Hi hello friends, good morning, welcome back to Shrunadi Kannada vlog. ಇವತ್ತು ಭಾನುವಾರ, ನನ್ನ ದಿನನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ವಿಡಿಯೋ ಮಂಡ್ಯದಲ್ಲಿ ನಾನು ಪೂಜಾ ಮತ್ತು ಮದನಟಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ಕೃತುದು ಬರ್ತಡೇ ಇತ್ತಲ್ವ, ಆಗ ಮರಿ ಕೂತಿದ್ವಲ್ವ, ಆಮೇಲೆ ಕೋಳಿ ಕುಯ್ಕೊಂಡು ಮತ್ತೆ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು. ಅದು ರೂಢಿ ಮಾಡ್ಕೊಂಡಿದ್ದಾರೆ ದೇವಸ್ಥಾನದಲ್ಲಿ. ಅದಕ್ಕೋಸ್ಕರ ನಾವು ಯಾಕೆ ಬಿಡಬೇಕು, ನಾವು ಅದು ಕೆಲಸ ಮಾಡಿಬಿಡೋಣ, ಎಲ್ಲ ಕೆಲಸನೂ ಆಯ್ತಲ್ಲ, ಪೂಜೆ ಎಲ್ಲ ಮುಗೀದಲ್ವ, ಸೊ ಅದೊಂದು ಕೆಲಸ ಮಾತ್ರ ಯಾಕೆ ಪೆಂಡಿಂಗ್ ಉಳಿಸ್ಕೊಳ್ಬೇಕು ಅಂತ ಹೇಳಿ ನಾನು ಮತ್ತು ಪೂಜಾ ಇಬ್ಬರು ಬಂದಿದ್ದೀವಿ ದೇವಸ್ಥಾನಕ್ಕೆ. ಆಲ್ಮೋಸ್ಟು ಹೊರಟಾಗ ಒಂದು 8:30 ಆಗಿತ್ತು. ದೇವಸ್ಥಾನಕ್ಕೆ ಸ್ವಲ್ಪ ಬೇಗನೆ ಬಂದ್ವಿ, ಯಾಕಂದರೆ ಭಾನುವಾರ ಆಗಿರೋದ್ರಿಂದ ತುಂಬ ರಶ್ ಆಗಿಬಿಡ್ತಾರೆ. ಸ್ವಲ್ಪ ನಾವು ಬೇಗ ಬಂದರೆ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೋಗ್ಬೋದು. ಮತ್ತು ಮಂಡ್ಯದಲ್ಲೂ ಸ್ವಲ್ಪ ಕೆಲಸ ಇದೆ ನನಗೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಪೂಜಾ ಮತ್ತು ತಶು ಮೂರು ಜನನೂ ಬಂದಿದ್ವಿ. ಆಮೇಲೆ ಈಚೆ ಎಲ್ಲ ಪೂಜೆ ಮಾಡಿ ಆದಮೇಲೆ ನಾವು ಮತ್ತೆ ಒಳಗಡೆ ಹೋಗಿದ್ವಿ ದೇವಸ್ಥಾನದೊಳಗಡೆ. ಆ ದೇವಸ್ಥಾನದಲ್ಲಿ ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಕಮ್ಮಿ ಜನನೇ ಇದ್ದರು. ದೇವ್ರನ್ನ ನೀಟಾಗಿ ನೋಡ್ಬೋದಪ್ಪ, ಕಣ್ ತುಂಬಿಸ್ಕೊಬೋದಪ್ಪ ಅಂತ ಅಂದ್ಕೊಂಡಿದ್ವಿ. ಬಟ್ ಸೀರಿಯಸ್ಲಿ ದೇವ್ರ ಅಲಂಕಾರ ಮಾತ್ರ ಹೆಂಗೆ ಮಾಡಿದ್ರು ಅಂದರೆ, ಆ ದೇವರೇ ಎದ್ದು ಬರೋ ಥರ ಕಾಣಿಸ್ತಾ ಇತ್ತು, ಆ ಥರ ಕಾಣಿಸ್ತಾ ಇತ್ತು. ಅವ್ರ ಕಣ್ಗಳು, ಮದನಟಿ ಕಣ್ಗಳು, ಅವ್ರಿಗೆ ಅಲಂಕಾರ ಮಾಡೋ ರೀತಿ ಆಗಿರ್ಬೋದು, ಅವ್ರ ಜಡೆ ಹಾಕಿರ್ಬೋದು, ಪ್ರತಿಯೊಂದೂ ಅಷ್ಟೇ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಜವಾಗ್ಲೂ ದೇವರು ಎದ್ದು ಬರೋ ಥರ ಫೀಲ್ ಆಗ್ತಾಯಿತ್ತು. ನಾನು ಪೂಜಾ ಅದನ್ನೇ ಮಾತಾಡ್ಕೊತಾ ಇದ್ವಿ ಒಂದಷ್ಟೊತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವಾ ಅಂತ ಹೇಳಿ. ನಿಜವಾಗ್ಲೂ ನನಗೆ ಕೃತು ಫಂಕ್ಷನ್ ಮಾಡಿದಾಗ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರಲಿಲ್ಲ, ಬಟ್ ಇವತ್ತಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾವು ಒಂದು ಅರ್ಧ ಗಂಟೆ ದೇವಸ್ಥಾನದಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಆ ಪ್ರಾರ್ಥನೆ ಎಲ್ಲ ಮಾಡಿ ಆಮೇಲೆ ಹೊರಗಡೆ ಬಂದ್ವಿ. ಆಮೇಲೆ ಕೋಳಿ ಕುಯ್ಬೇಕಿತ್ತಲ್ವ, ಅಮ್ಮ ಹೇಳಿತ್ತು ಮೊಟ್ಟೆ ಕೋಳಿ ತೊಗೊಂಡು ಬನ್ನಿ, ಮೊಟ್ಟೆ ಕೋಳಿ ಕುಯ್ಸ್ಕೊಂಡು ತೊಗೊಂಬನ್ನಿ, ಚೆನ್ನಾಗಿರುತ್ತೆ, ಸಾರೆಲ್ಲ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮೊಟ್ಟೆ ಕೋಳಿ ತೊಗೊಂಡ್ವಿ. ನಾನು ಮೊಟ್ಟೆ ಕೋಳಿ ಅಂತ ಹೇಳಿದ್ರೆ ಮಾಮೂಲಿ ನಾಟಿ ಕೋಳಿ ಬರುತ್ತಲ್ಲ, ಕಲರಾಗಿರುತ್ತೆ ಅಂತ ಹೇಳ್ಬಿಟ್ಟು, ಇವ್ರು ಮೊಟ್ಟೆ ಕೋಳಿ ಅಂದ ತಕ್ಷಣ ಈ ಥರ ಫಾರಮ್ ಕೋಳಿ ಕೊಟ್ಬಿಟ್ರು. ನಂಗೆ ಡೌಟ್ ಆಯಿತು, ಏನಿದು ಫಾರಮ್ ಕೋಳಿ ಕೊಟ್ಬಿಟ್ಟವ್ರಲ್ಲ ಅಂತ ಹೇಳಿ. ಬಟ್ ಮೊಟ್ಟೆ ಕೋಳಿ ಅಂದರೆ ಇದೆ ಅಂತೆ, ನನಗೂ ಗೊತ್ತಿರಲಿಲ್ಲ. ತುಂಬ ಹೊತ್ತಾದ್ಮೇಲೆ ನನಗೂ ಗೊತ್ತಾಯಿತು ಇದೇನೋ ಮೊಟ್ಟೆ ಕೋಳಿ ಅಂತ ಹೇಳ್ಬಿಟ್ಟು. ಡಿಸ್ಕಷನ್ನು ಮಾಡಿಲ್ಲ ನಾನು ಯಾರ ಹತ್ರನೂ. ತುಂಬ ಹೊತ್ತು ಯೋಚನೆ ಮಾಡಿ ಯೋಚನೆ ಮಾಡಿ ಲಾಸ್ಟಿಗೆ ಅವ್ರ ಹತ್ರ ಕೇಳಿದೆ, ಅಂಗಡಿಯವ್ರ ಹತ್ರ, ಇದೇ ಮೊಟ್ಟೆ ಕೋಳಿ ಅಂತ ಹೇಳಿದ್ರು. ಆಮೇಲೆ ಸರಿ ಹೌದಾ ಇದೇನೇ ಮೊಟ್ಟೆ ಕೋಳಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ಕೋಳಿ ಕುಯ್ಸ್ಕೊಳಕ್ಕೆ ಹೋದೆ ನೋಡಿ, ಅವರಂತೂ ಅಮ್ಮ ಅಂತ ನಾನು ಬಿದ್ದು ಬಿದ್ದು ನಗ್ತಾರೆ. ನಂಗೆ ಕೋಳಿ ಕಾಲು ಹಿಡ್ಕೊಂಡ್ರೆ ನಾನು ನನ್ನ ಕಾಲು ಇಟ್ಕೊಂಡು ನೋಡ್ತಾ ಇದ್ದೆ, ಅದಕ್ಕೋಸ್ಕರ ಅವ್ರು ತುಂಬ ಬಿದ್ದು ಬಿದ್ದು ನಗ್ತಾಯಿದ್ರು, ಕೋಳಿ ಕಾಲು ಹಿಡ್ಕೊಂಡ್ರೆ ನಿನ್ನ ಕಾಲು ಹಿಡ್ಕತ್ತೆಲ್ಲ ಅವ ಅಂತ ಹೇಳಿ. ಮತ್ತು ನನಗಿದು ಫಸ್ಟ್ ಎಕ್ಸ್ಪೀರಿಯೆನ್ಸು ಏನಂದರೆ ಕೋಳಿ ಹಿಡ್ಕೊಂಡು ಕಟ್ ಮಾಡೋಕ್ಕೆ ಇಟ್ಕೊಂಡಿರ್ತಾರಲ್ಲ ಆ ಥರ. ಯಾಕಂದರೆ ಕೋಳಿ ಕುಯ್ಕೊಟ್ರೆ ಮನೇಲಿ ಬಿಸಿನೀರೊಳಗಡೆ ಎಲ್ಲ ಹಾಕ್ಬಿಟ್ಟು ಆ ಪುಕ್ಕ ಎಲ್ಲ ರಿಮೂವ್ ಅಂದರೆ ತರೆದ್ಬಿಟ್ಟು ಸೀತಾರಲ್ಲ, ಅದೆಲ್ಲ ಸ್ವಲ್ಪ ನೋಡಿದ್ದೀನಿ. ಮತ್ತು ನಾನು ಸ್ವಲ್ಪ ಕೈ ಹಾಕಿ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಬಟ್ ನಾನಾಗಿ ನಾನೇ ಕೋಳಿನ ಇಟ್ಕೊಂಡು ಕಟ್ ಮಾಡ್ಸೋಕ್ಕೆ ಆ ಥರ ಎಲ್ಲ ಮಾಡಿಲ್ಲ. ನನಗೆ ಭಯ ಆಗ್ತಾಯಿತ್ತು ಫಸ್ಟೇ, ಯಾಕಂದರೆ ಬ್ಲಡ್ ಎಲ್ಲ ಮುಖಕ್ಕೆಲ್ಲ ಆರ್ಬಿಡುತ್ತಾ ಅಂತ ಹೇಳಿ. ಬಟ್ ಲಾಸ್ಟಿಗೆ ಏನೂ ಆಗಿಲ್ಲ, ಆರಾಮಾಗಿ ಅಮ್ಮ ಕುಯ್ ಕೊಟ್ಟರು ಅವರು ಪಾಪ ಅಜ್ಜಿ. ಆಮೇಲೆ ಮತ್ತೆ ವಾಪಸ್ ತಗೊಂಡು ನಾವು ಅಂಗಡಿಗೆ ಬಂದ್ವಿ. ಅವ್ರ ಹತ್ರನೇ ಕ್ಲೀನ್ ಮಾಡಿಸ್ಕೊಂಡು ಹೊರ್ಟೋಗ್ಬಿಡೋಣ, ಯಾಕಂದರೆ ಮಂಡಿಗೆ ಹೋಗಿ ಅಲ್ಲಿ ಕ್ಲೀನ್ ಮಾಡಿಸ್ಕೊಂಡ್ರೆ ಮತ್ತೆ ಟೈಮ್ ಆಗುತ್ತೆ. ಅಟ್ಲೀಸ್ಟ್ ನಾವು ಇಲ್ಲೇ ಕಟ್ ಮಾಡಿಸ್ಕೊಂಡ್ರೆ, ಕ್ಲೀನ್ ಮಾಡಿಸ್ಕೊಂಡು ಕಟ್ ಮಾಡಿಸ್ಕೊಂಡು ತಗೋದ್ರೆ ಬೇಗ ಆಗುತ್ತೆ ಅಡುಗೆ ಅಂತ ಹೇಳ್ಬಿಟ್ಟು ಕೊಟ್ವಿ ಅಲ್ಲೇ. ಮತ್ತು ನಾವು ಬೆಳಗ್ಗೆ ಏನೂ ತಿಂದಿರಲಿಲ್ಲ, ಅದಕ್ಕೋಸ್ಕರ ಚಕ್ಲಿ ಮತ್ತು ಕೋಡ್ಬಳೆ, ಸಾರಿ ಏನಪ್ಪ ಏನದು ಬೋಟಿ ಮತ್ತು ಜ್ಯೂಸ್ ಎಲ್ಲ ಕುಡಿದ್ವಿ. ಸುಮಾರಾಗಿ ಪರವಾಗಿಲ್ಲ, ಹೊಟ್ಟೆ ತುಂಬಿತ್ತು. ಆಮೇಲೆ ಹೊರಟ್ವಿ ಅಲ್ಲಿಂದ. ಮಮ್ಮಿಗೆ ಫೋನ್ ಮಾಡಿದೆ, ಮಸಾಲೆ ರೆಡಿ ಮಾಡ್ಕೊಂಡಿರಮ್ಮ ಬರ್ತಾಯಿದ್ದೀವಿ ಅಂತ ಹೇಳಿ. ಸರಿ ಆಯಿತು ರೆಡಿ ಮಾಡ್ಕೊತೀನಿ ಬನ್ನಿ ಅಂತ ಹೇಳಿದ್ರು. ಆಲ್ಮೋಸ್ಟು ನಾವು ಮಂಡ್ಯಗೆ ವಾಪಸ್ ಹೋದಾಗ, ಮಂಡ್ಯ ರೀಚ್ ಆದಾಗ ಒಂದು 12 ಗಂಟೆ ಆಗಿತ್ತು ಅನಿಸುತ್ತೆ ಟೈಮು. ಮಮ್ಮಿ ಎಲ್ಲ ರೆಡಿ ಮಾಡ್ಕೊಂಡಿತ್ತು ಮಸಾಲೆ ಎಲ್ಲ. ಹೋದ ತಕ್ಷಣ ತುಂಬ ಹೊಟ್ಟೆ ಹಸಿತಿತ್ತಲ್ವ, ಮಮ್ಮಿ ಎಲ್ಲ ದೋಸೆ ಎಲ್ಲ ಹಾಕ್ಕೊಟ್ಟಿದ್ರು. ಚೆನ್ನಾಗಿ ತಿಂದು ದೋಸೆನ, ದೋಸೆ ಮತ್ತು ಚಿಕನ್ ಗ್ರೇವಿ ಮಾಡಿದರು. ಚಿಕನ್ ಗ್ರೇವಿ ಬಂದ್ಬಿಟ್ಟು ಶುಕ್ರವಾರ ಮಾಡಿದ್ದು, ಅದೇ ಇತ್ತು ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಕೊಟ್ರು. ಅದನ್ನು ಚೆನ್ನಾಗಿ ತಿಂದ್ವಿ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಹೀಗೆ ಅಂತೆಲ್ಲ ಹರಟೆ ಹೊಡೆದು, ಮತ್ತು ಮಾಡೋಕ್ಕೇನು ಕೆಲಸ ಇಲ್ವಲ್ಲ ಏನು ಮಾಡೋದು ಅಂತ ಹೇಳ್ಬಿಟ್ಟು ಇದೊಂದು ಕೆಲಸ ಮಾಡಿದ್ವಿ ನಾವು. ಎರಡು ಜಡೆ ಹಾಕ್ಕೊಳ್ಳೋಣ, ಎರಡು ಜಡೆ ಹಾಕ್ಕೊಂಡು ತುಂಬ ದಿವಸ ಆಯಿತು ನಾನು. ಅದಕ್ಕೋಸ್ಕರ ಪೂಜೆಗೆ ಎರಡು ಜಡೆ ಹಾಕು ಪೂಜೆ ಹೆಂಗೆ ಕಾಣಿಸ್ತೀನಿ ನೋಡಮ್ಮ, ಮದುವೆ ಆದಮೇಲಂತೂ ಹಾಕ್ಕೊಳ್ಳೇ ಇಲ್ಲ ನಾನು, ನೋಡಮ್ಮ ಹೆಂಗೆ ಕಾಣಿಸ್ತೀನಿ ಹಾಕ್ಕೊಡು ಅಂತ ಕೇಳ್ತಾ ಇದ್ದೆ. ಸರಿ ಅಕ್ಕ ಆಯಿತು ಹಾಕ್ಕೊಡ್ತೀನಿ ಅಂತ ಹೇಳಿದ್ಲು. ನಂಗೆ ನನ್ನ ಜಡೆ ನೋಡಿದ ತಕ್ಷಣ ಶಾಕ್ ಆಗೋಯ್ತು, ಏನಪ್ಪ ಇಷ್ಟೇ ಇಷ್ಟು ತೆಳ್ಳಗಿದೆ ನನ್ನ ಜಡೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ಬೆಂಗಳೂರಲ್ಲಿ ಯಾರ್ಯಾರು ಇರ್ತಾರೋ ಅವ್ರದ್ದೆಲ್ಲ ಕೂದಲು ಇದೇ ಕಥೆನೇ. ಯಾಕಂದರೆ ನಾವಿರೋ ಬ್ಯುಸಿ ಲೈಫಲ್ಲಿ ನಮ್ಮ ಹೇರ್ನ ಮೇಂಟೈನ್ ಮಾಡೋದು ಅಥವಾ ಅವ್ರನ್ನ ಅದನ್ನು ಹೇರ್ನ ಕೇರ್ ಮಾಡೋದು ತುಂಬ ಕಷ್ಟನೇ ಅಂತಲೇ ಹೇಳ್ಬೋದು. ಸೊ ಫೈನಲ್ ಆಗಿ ನಾನು ಈ ಥರ ರೆಡಿ ಆಗಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ನಂಗೆ ಸೀರಿಯಸ್ಲಿ ಅನ್ನಿಸ್ತು. ಕ್ಯೂಟಾಗಿ ಕಾಣಿಸ್ತಿದ್ದೀನಲ್ವಾ ಅಂತ ಹೇಳಿ ಹೇಳ್ತಾ ಇದ್ದೆ ಅಷ್ಟೇ. ಬಟ್ ಸೀರಿಯಸ್ಲಿ ನಂಗೆ ಇಷ್ಟ ಆಯಿತು. ತುಂಬ ದಿನ ಆದಮೇಲೆ ನಾನು ಜಡೆ ಎಣಿಸ್ಕೊಂಡಿರೋದಲ್ವ, ಎರಡು ಜಡೆ, ನಂಗೆ ಸೀರಿಯಸ್ಲಿ ತುಂಬ ಇಷ್ಟ ಆಯಿತು. ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು ಅಷ್ಟೇ. ಆಮೇಲೆ ಅವನ್ನೇ ಎದ್ದೊಳಿಸಿದ್ವಿ, ಅವನ್ನ ಅವ್ವ ಬವ್ವ ತಲೆ ಬಚ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಬಂದ್ವಿ. ಅದನ್ನು ಪೂಜೆನೇ ಮಾಡ್ತಾವಳೆ. ಅಂದರೆ ನನ್ನ ಅಕ್ಕ ನೀನು ಒಬ್ಬಳೇ ಮಾಡಿದ್ರೆ ಚೆನ್ನಾಗಿರುತ್ತಾ, ಅವಂಗೂ ಮಾಡ್ಮ ಇರಕ್ಕ ಅಂತ ಹೇಳ್ಬಿಟ್ಟು ಪೂಜೆನೇ ಮಾಡ್ತಾಯಿದ್ಲು. ಅದಾದಮೇಲೆ ನಂದಾಯಿತು, ಅವಂದಾಯಿತು. ಮತ್ತು ಮಮ್ಮಿಗೆ ಈಗ ಕೂರಿಸ್ತಾ ಇದ್ದಾಳೆ. ಅತ್ತೆ ಬತ್ತೆ ಮೂರು ಜನ ಜನ್ರೇಷನು ಚೆನ್ನಾಗಿರುತ್ತೆ ಫೋಟೋ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮ ಮಮ್ಮಿ ಅಂತೂ ನಮ್ಮ ಪಕ್ಕದ ಮನೆಯವ್ರನ್ನ ಕರೀತಾಯಿದ್ರು, ನೋಡಕ್ಕ ಈ ಥರ ಮಾಡ್ತವ್ರೆ, ನಮ್ಮ ಸುಮ್ಮನಿದ್ರೂ ಬಿಡ್ತಾಯಿಲ್ಲ ಇವರು ಅಂತ ಹೇಳಿ. ಬಟ್ ನಮ್ಮ ಮಮ್ಮಿಗೆ ಇಷ್ಟ ಇತ್ತು ಜಡೆ ಎಲ್ಲ ಹಾಕ್ಸ್ಕೊಳ್ಳೋಕ್ಕೆ, ಸುಮ್ಮನೆ ಡವ್ ಮಾಡ್ತಾಯಿರೋದಷ್ಟೇ.
ಬೇಡ ಬೇಡ ಅಂತ ಹೇಳ್ಬಿಟ್ಟು ಎಲ್ಲ, ಯಾಕಂದರೆ ಯಾರಾದ್ರು ಏನು ನೋಡಿದ್ರೆ ಏನಂತಾರೋ ಅಂತ ಹೇಳ್ಬಿಟ್ಟು ಡವ್ ಮಾಡ್ತಾಯಿತ್ತು ಅಷ್ಟೇ. ಬಟ್ ಸೀರಿಯಸ್ಲಿ ನಮ್ಮ ಮಮ್ಮಿಗೆ ಇಷ್ಟ ಇತ್ತು ಜಡೆ ಹಾಸ್ಕೊಳ್ಳೋಕ್ಕೆ, ಅದಕ್ಕೋಸ್ಕರ ಸುಮ್ಮನೆ ಕರೆದ ತಕ್ಷಣ ಬೇಡ ಬೇಡ ಅಂತ ಹೇಳ್ಬಿಟ್ಟು ಬಂದು ಕೂತ್ಕೊಂಡ್ಬಿಡ್ತು. ಸೊ ಫೈನಲ್ ಆಗಿ ನಾವು 3 ಜನ ಈ ಥರ ರೆಡಿ ಆಗಿದ್ದೀವಿ. ಇದು ನಾನು, ನನ್ನ ಪಕ್ಕ ನಮ್ಮಮ್ಮ, ನಮ್ಮಮ್ಮನ ಪಕ್ಕ ಅವರಮ್ಮ, 3 ಜನ, 3 ಜನ್ರೇಷನು 3 ಜನ ಕರೆಕ್ಟಾಗಿದ್ದೀವಿ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀವಲ್ವಾ. ನಿಮ್ಗೇನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಇಷ್ಟ ಇಲ್ಲ ಅಂದ್ರೂ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಾನು ತಿಳ್ಕೊಬೇಕಲ್ವ, ಪ್ಲೀಸ್ ಕಮೆಂಟ್ ಮಾಡಿ ದಯವಿಟ್ಟು, ಅಷ್ಟೇ ಹೇಳೋದು, ಇನ್ನೇನು ಹೇಳೋಕ್ಕೆ ಹೋಗಲ್ಲ. ಇದೆಲ್ಲ ಫನ್ ಎಲ್ಲ ಮುಗಿಸ್ಕೊಂಡು ನಾವು ಒಂದು 2 ಗಂಟೆ ಏನೋ ಆಗಿತ್ತು. ಆಮೇಲೆ ನಮ್ಮ ಚಿಕ್ಕಪ್ಪನ ಮಗಳು ಕವನಗೆ ಪಾಪು ಆಗಿತ್ತು, ಅಂದರೆ ಗೃಹ ಪ್ರವೇಶ ಆಯ್ತಲ್ಲ, ಆವಾಗ ನಮ್ಮ ಕವನ ಪ್ರೆಗ್ನೆಂಟ್ ಅಲ್ವಾ, ಅವ್ರಿಗೆ ಪಾಪು ಆಗಿತ್ತು. ಪಾಪು ನೋಡ್ಕೊಂಬರೋಣ ಹೋಗಿ ಅಂತ ಹೇಳ್ಬಿಟ್ಟು ನಾನು, ಮಮ್ಮಿ ಮತ್ತು ಪೂಜಾ ಹೋದ್ವಿ. ನಮ್ಮ ಅವ್ವನೂ ಬರ್ತೀನಿ ಅಂತ ಹೇಳ್ತು, ನಾನು ಬರ್ತೀನಿ ಕಣವ್ವ ಅಂತ ಹೇಳಿ. ಬಟ್ ಗಾಡೀಲಿ ಒಂದೇ ಗಾಡೀಲಿ 3 ಜನ ಹೋಗೋಕೆ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಫಸ್ಟು ನನ್ನ ಡ್ರಾಪ್ ಮಾಡಿದ್ಲು, ಆಮೇಲೆ ಮಮ್ಮಿನ ಕರ್ಕೊಂಬರ್ಬೇಕು, 3 ಜನ ಒಟ್ಟೆ ಹೋಗೋಕ್ಕಾಗಲ್ಲ, 4 ಜನ ಅಂತ ಹೇಳಿ, ಬೇಡವ್ವ ನೀನು ಇನ್ನೊಂದು ಸರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತು ಮಮ್ಮಿ. ನಾನು ಮತ್ತು ಪೂಜಾ ಮತ್ತು ಮಮ್ಮಿ 3 ಜನ ಮಾತ್ರ ಈಗ ಹೋಗಿದ್ವಿ ಕವನ ನೋಡ್ಕೊಂಬರೋಣ ಅಂತ ಹೇಳಿ. ಕವನಕ್ಕೆ ಬಂದುಬಿಟ್ಟು ಹೆಣ್ಮಗು ಆಗಿದೆ, ತುಂಬ ಕ್ಯೂಟಾಗಿದ್ದಾಳೆ ಅಂತಲೇ ಹೇಳ್ಬೋದು. ಕೆನ್ನೆ ಅಂತೂ ಒಂಥರ ಆ್ಯಪಲ್ ಥರ ಇತ್ತು, ಮೂಗು ಅಷ್ಟೇ ತುಂಬ ಚೆನ್ನಾಗಿತ್ತು ಅವಳಿಗೆ. ಅವಳದು ವೀಡಿಯೋ ಆಗಲಿ ಫೋಟೋ ಆಗಲಿ ಏನೂ ಮಾಡ್ಕೊಂಡಿಲ್ಲ, ಯಾಕಂದರೆ ಬೇಡ, ದೃಷ್ಟಿ ಏನಾದರೂ ಆಗ್ಬೋದು ಮಗುಗೆ ಅಂತ ಹೇಳಿ ಅಷ್ಟೇ. ಮಗುಗೆ ಒಂದು 6 ಮಂತ್ಸ್ ಅಥವಾ 9 ಮಂತ್ಸ್ ಆದಮೇಲೆ ಯಾವ್ದಾದ್ರು ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ತುಂಬ ಹೊತ್ತಿ ಮಾತಾಡಾದಮೇಲೆ ಅವರು ಊಟ ಎಲ್ಲ ಮಾಡಿದ್ಕೊಂಡು ನಾವು ಊಟ ಎಲ್ಲ ಮಾಡಿಕೊಂಡು ತುಂಬ ಹೊತ್ತು ಮಾತಾಡಿದ್ವಿ ಅಂತಲೇ ಹೇಳ್ಬೋದು. ಒಂದು 2 ಗಂಟೆಗೆ ಹೋದವರು ಆಲ್ಮೋಸ್ಟ್ ಒಂದು 5 ಗಂಟೆಗೆ ವಾಪಸ್ ಬಂದಿದ್ದೀವಿ. ಆವಾಗಲೂ ಬರ್ತಾ ಇರಲಿಲ್ಲ, ಬಟ್ ನಮ್ಮ ಅಭಿ ವೆಯ್ಟ್ ಮಾಡ್ತಿದ್ದ ತಶುನ ಮಾತಾಡ್ಸ್ಕೊಂಡು ಹೋಗಬೇಕು ಅಂತ ಹೇಳಿ. ಅಭಿ ಅಂತ ಹೇಳಿದ್ರೆ ನಮ್ಮ ಲಕ್ಷ್ಮಿ ಆಂಟಿ ಇದ್ದಾರಲ್ಲ, ಅವ್ರನ್ನ ಮೂರನೇ ಮಗ. ಲಕ್ಷ್ಮಿ ಆಂಟಿಗೆ 3 ಜನ ಗಂಡು ಮಕ್ಕಳು, ಇವನು ಲಾಸ್ಟ್ನೇ ಅವನು. ಇವನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದ. ಸೊ ಬಂದ್ಬಿಟ್ಟು ಮಾತಾಡ್ಸ್ಕೊಂಡು ವಾಪಸ್ ಬ್ಯಾಂಗ್ಳೂರ್ಗೆ ಹೊರಟ್ಬಿಟ್ಟ ಅವನು. ಆಮೇಲೆ ನಾವು ಸ್ವಲ್ಪ ರೀಲ್ಸ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನು, ಸಿಂಚು, ಪೂಜಾ 3 ಜನ ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಹೊತ್ತು ರೀಲ್ಸ್ ಎಲ್ಲ ಮಾಡಿದ್ವಿ, ನೀವೆಲ್ಲ ನೋಡಿರ್ತೀರ ಅಂತ ಅಂದ್ಕೊತೀನಿ. ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲೆಲ್ಲ ನಾನು ಹಾಕಿದ್ದೀನಿ ರೀಲ್ಸ್ನ. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು, ಪೂಜಾ ಮತ್ತು ಸಿಂಚು ಮತ್ತು ನಂದಿ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಎಲ್ಲ ಇಂಥ ಪ್ಲೇಸ್ಗೆ ಅಂತಲ್ಲ, ಸುಮ್ಮನೆ ಗಾಡಿ ಎತ್ಕೊಂಡು ಹೋಗೋಣ, ಎಲ್ಲಿ ಜಾಗ ಸಿಗುತ್ತೆ, ಯಾವ ಪ್ಲೇಸ್ಗೆ ಹೋಗಬೇಕು ಅನ್ಸುತ್ತೆ ಆ ಪ್ಲೇಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಅಷ್ಟೇ. ಆಮೇಲೆ ಇಲ್ಲಿ ಒಂದು ಜ್ಯೂಸ್ ಅಂಗಡಿಗೆ ಬಂದ್ವಿ. ಇದು ಬಂದ್ಬಿಟ್ಟು ನಂದಿ ಕಾಲೇಜ್ ಟೈಮಲ್ಲಿ ಬರ್ತಾಯಿದ್ದಿದ್ದು ಜ್ಯೂಸ್ ಅಂಗಡಿ ಅಂತ ಹೇಳ್ತು. ಇದು ಬಂದ್ಬಿಟ್ಟು ಕಲ್ಲಳ್ಳಿಲಿರೋದು ಜ್ಯೂಸ್ ಅಂಗಡಿ. ಇದು ಚೆನ್ನಾಗಿರುತ್ತಪ್ಪ, ಇಲ್ಲಿ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ ಜ್ಯೂಸು ಅಂತ ಹೇಳ್ತಾ ಇತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂತ್ಕೊಂಡ್ವಿ. ಜ್ಯೂಸ್ ಹೆಸರು ಬಂದ್ಬಿಟ್ಟು ಕೊಲಾವೇರಿ ಅಂತ ಹೇಳಿ. ಅದರೊಳಗಡೆ ಬಂದ್ಬಿಟ್ಟು ಮಿಲ್ಕ್ ಶೇಕು ಮತ್ತು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ನಟ್ಸ್ ಆಗಿರ್ಬೋದು, ಮತ್ತು ಬಿಸ್ಕೆಟ್ಸು ಅಂದರೆ ಓರಿಯೋ ಬಿಸ್ಕೆಟ್ಸು ಮತ್ತು ಮಂಚ್ ಚಾಕ್ಲೇಟ್ಸು ಇದೆಲ್ಲ ಹಾಕಿರ್ತಾರೆ.
ನಿಜವಾಗ್ಲೂ ಜ್ಯೂಸ್ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸ್ಪೂನಲ್ಲಿ ಕೊಟ್ಟಿದ್ರು. ಈ ಕಡೆ ಲಿಕ್ವಿಡ್ ಥರ ಕುಡಿಬೋದು, ಮತ್ತು ತಿನ್ನೋ ಥರ ಸ್ನ್ಯಾಕ್ಸ್ ಥರ ತಿನ್ಲೂಬೋದು. ಹಂಗಿತ್ತು ಜ್ಯೂಸು. ಒಂಥರ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದೀನಿ ಇದನ್ನು. ಇದು ಹೆಸರು ಬಂದ್ಬಿಟ್ಟು ಕೊಲವೇರಿ ಅಂತ ಹೇಳಿ. ಡಿಫ್ರೆಂಟಾಗಿತ್ತು ಹೆಸರು, ಬಟ್ ನಿಜವಾಗ್ಲೂ ಡಿಫ್ರೆಂಟಾಗಿ ಇತ್ತು ಟೇಸ್ಟು. ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ತಾ ಇದ್ದೀನಿ ಅಷ್ಟೇ. ಜಾಸ್ತಿ ರೆಕಮೆಂಡ್ ಮಾಡೋಕ್ಕೆ ಹೋದರೆ ಓವರ್ ಆಗಿ ಆಗುತ್ತಲ್ವ, ಅದಕ್ಕೋಸ್ಕರ. ಸೊ ಅಲ್ಲಿಂದ ನಾವು ಜ್ಯೂಸ್ ಕುಡ್ಕೊಂಡು ತುಂಬ ಹೊತ್ತು ಮಾತಾಡಿಕೊಂಡು ವಾಪಸ್ಸು ನಾವು ಮತ್ತೆ ಮನೆ ಕಡೆ ಹೊರಟ್ವಿ. ಆಮೇಲೆ ರೋಡ್ ಸೈಡಲ್ಲಿ ಗೋಲ್ಗಪ್ಪ ಸಿಕ್ತು. ಗೋಲ್ಗಪ್ಪನ ತಿನ್ಕೊಂಡು ಹೊರ್ಟೋಗೋಣ, ಅದೊಂದು ಯಾಕೆ ಬಿಡಬೇಕು ಅಂತ ಹೇಳ್ಬಿಟ್ಟು ಗೋಲ್ಗಪ್ಪ ತಿನ್ಕೊಂಡು ಮತ್ತೆ ನಾವು ವಾಪಸ್ ಮನೆಗೆ ಹೊರಟ್ವಿ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ನನಗೂ ಗೊತ್ತಾಗುತ್ತೆ ನಿಮಗೆ ಏನು ಅನ್ನಿಸ್ತಾ ಇದೆ ಈ ವಿಡಿಯೋ ಬಗ್ಗೆ ಅಂತ ಹೇಳಿ ಅಷ್ಟೇ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Bye.